ನಮಸ್ತೆ, ನಾನು ದಿಲೀಪ್ ಕೃಷ್ಣ ಭಟ್ ಅಂತ. ನನ್ನ ಕೆಲವು ಸಂಚಾರಿ ಟಿಪ್ಸ್ ನಾನು ಕೊಡೋದು, ನನ್ನ ಎಕ್ಸ್ಪೀರಿಯನ್ಸಿಂದ ನಾನು ಕೊಡೋದಾದರೆ, probably respect where you are, where ಎಲ್ಲಿಗೆ ಹೋಗಿದ್ದೀರಾ ಆ ಊರನ್ನು ರೆಸ್ಪೆಕ್ಟ್ ಮಾಡಿ, ಅಲ್ಲಿದ್ದು ಕಲ್ಚರನ್ನು ಎಕ್ಸೆಪ್ಟ್ ಮಾಡಬೇಕಾಗಿ ಬರುತ್ತೆ. ಸೊ ಅದನ್ನು ಎಕ್ಸೆಪ್ಟ್ ಮಾಡುವ ರೀತಿ ಹೇಗೆ ಅಂತ ಹೇಳಿದರೆ, ನಿಮ್ಮ ಕಂಫರ್ಟ್ ಝೋನಿಂದ ಆಚೆ ಹೋದಾಗ you will not get what you get. ನಿಮ್ಮ ನೀವು ಇಲ್ಲಿಂದ ಹೋದವ್ರಿಗೆ ನಿಮ್ಮ ಮನೆ ತಿಂಡಿನೇ ಸಿಗಬೇಕು ಅಂತ ಎಕ್ಸ್ಪೆಕ್ಟೇಷನ್ ಮಾಡಬೇಡಿ. ಅದರಿಂದ ಓಪನ್ ಮೈಂಡ್ ಇಟ್ಕೊಂಡು ಅಲ್ಲಿದ್ದು ಏನಿದೆ ಅದನ್ನು ಎಕ್ಸ್ಪ್ಲೋರ್ ಮಾಡುವ ಮೈಂಡ್ಸೆಟ್ ಇಟ್ಕೊಳ್ಳಿ. ಎರಡನೇದೇನು ಅಂತ ಹೇಳಿದರೆ, ನಾವು ಹೋದ್ರಲ್ಲಿ ನಮ್ಮದು ರೆಸ್ಪಾನ್ಸಿಬಿಲಿಟಿ ತುಂಬ ಇರುತ್ತೆ. ಹೋದ ಜಾಗವನ್ನು ಎಷ್ಟು ಎಷ್ಟು ಈಗ ಸ್ವಲ್ಪ ಅಲ್ಲಿ ಕಸ ಇದ್ದರೆ ಆ ಕಸವನ್ನು ಸಮೇತ ತೆಗೆದು ವಾಪಸ್ ಅಲ್ಲಿ ಆ ಜಾಗವನ್ನು ನಾವು ಹೋದ್ರಿಂದ ಕ್ಲೀನಾಗಿ ಬರುವ ಇದು ಮಾಡಿ. ನಾವು ಇಲ್ಲಿ ನೋಡ್ತಾ ಇರ್ತೀವಿ, ಜನ ಹೋಗ್ತಾರೆ, ಅಲ್ಲಿ ದಾರಿಯಲ್ಲಿ ಹೋಗ್ಬೇಕಾದ್ರೆ ಕಸ ಬಿಸಾಕೋದು, ರೋಡ್ ಸೈಡಿಗೆ ಕಾಡು ಪ್ರದೇಶಗಳಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಹೋಗಿ ಪಾರ್ಟಿ ಮಾಡಿ ಅಲ್ಲೇ ಬಿಸಾಕಿ ಬರೋದು. ಅದ್ರ ಮಾಡೋ ಬದಲು ನೀವು ತಗೊಂಡು ಹೋದ ಕಸವನ್ನು ವಾಪಸ್ ನೀವೇ ತಗೊಂಡು ಬರ್ಲಿಕ್ಕೆ ಆಗತ್ತೆ. ನೀವು ತಗೊಂಡು ಹೋಗಿದ್ದೀರಾ ಅಂದ್ರೆ ವಾಪಸ್ ತರೋದಕ್ಕೂ ನಿಮಗೆ ಆಗತ್ತೆ. ಸೊ ದಯಮಾಡಿ ಅದನ್ನ ಒಂದು ಎಲ್ಲೂ ಮರಿದೆ ಮಾಡಿ. ಆಮೇಲೆ ಯಾವುದೇ situation, may be third tip ಅಂದರೆ, there is no limitation, it's all your willingness to do. So ಅದನ್ನು ಯಾವತ್ತೂ ನೆನ್ಪಿಟ್ಕೊಳ್ಳಿ. ಸಿಚುವೇಶನ್ಸ್ ಬರುತ್ತೆ, ಆಗತ್ತೆ, ಬಟ್ ಹಠ ಇದ್ದರೆ ನೀವು ಮಾಡೇ ಮಾಡ್ತೀರ. ಆಮೇಲೆ ಯಾವುದೋ ಒಂದು ಮಾಡಿದ್ರೆ, ನಾಲ್ಕನೇ ಟಿಪ್ ಏನಂತಂದರೆ, we never really conquer. So ತುಂಬ ಜನ ಹೇಳ್ತಾ ಇರ್ತಾರೆ, ಓ ನಾನು ಹಿಮಾಲಯ ಕಾನ್ಕರ್ ಮಾಡಿದೆ, ಆ ಮೌಂಟೇನ್ ಕಾನ್ಕರ್ ಮಾಡಿದೆ, ಈ ಮೌಂಟೇನ್. ಸೊ ಅದು ರಿಯಾಲಿಟಿ ಅಲ್ಲ. We are just a speck in this world. Respect the world that we exist. We are just genuinely we are the travellers in this world. ಆ ಟ್ರಾವೆಲರ್ ಥರ ಬದುಕಿ ಟ್ರಾವೆಲರ್ ಥರ ಹೋಗೋದು. We don't own anything. ಆ ಆ್ಯಟಿಟ್ಯೂಡೇ ಬಿಟ್ಬಿಡಿ. ಇದು ನನಗಿದು ಎಂಟೈಟಲ್ಮೆಂಟ್ ಅಂತ ಇರುತ್ತೆ, ಇದು ನನಗಿದು ನ್ಯಾಚುರಲಿ ಬರಬೇಕು ಅಂತ, ಅದು ಯಾವುದೂ ಬರಲ್ಲ. We have to respect what the world has to offer for us ಅಂತ.